ನಾನು ನನ್ನಿಂದಲೇ ಎಂಬ ಅಹಂಕಾರ ನಮ್ಮಿಂದ ದೂರ ಹೋಗುವ ತನಕ ಸಂಬಂಧಗಳು ಎಂದೂ ಹತ್ತಿರವಾಗುವುದಿಲ್ಲ ಅಂತ ಹೇಳ್ತಾರೆ. ಸೊ ಬ್ರಹ್ಮಾಂಡದಲ್ಲಿ ನಾವು ಎಷ್ಟು ಚಿಕ್ಕವರು ಅಂತ ನಮ್ಮ ಮಾನ್ಯ ASP Sankad sir ತುಂಬ ಚೆನ್ನಾಗಿ ವಿವರಿಸಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ. Thank you. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. It will help me to come up with good videos in future. Thank you.
ಯೋಗ ಮಾಡಬೇಕು. ಇದು ಇವತ್ತು ನಿನ್ನೆ ಹೇಳಿದ್ದಲ್ಲ, ಆದಿ ಕಾಲದಿಂದ ಹೇಳಿದ್ದು, ಅನಾದಿ ಕಾಲದಿಂದ ಹೇಳಿದ್ದು. ಅದಕ್ಕೆ ಎಲ್ಲ ಋಷಿಮುನಿಗಳು ಯೋಗ ಮಾಡ್ತಿದ್ರು, ಆರೋಗ್ಯಯುತವಾಗಿ ನೂರಾರು ವರ್ಷ ಬಾಳ್ತಿದ್ರು. ಆ ಹಿನ್ನೆಲೆಯೊಳಗೆ ನಾವು ಯೋಗ ದಿನಾಚರಣೆ ಮಾಡ್ತಾ ಇದ್ದೀವಿ. ಎಲ್ಲರೂ ಹಿಂದೆ ಸಂಕಲ್ಪ ಮಾಡ್ಕೊಳ್ಳಿ, ನಾವು ನಿತ್ಯ ಯೋಗ ಮಾಡೋಣ, ಮನಸ್ಸು ಹಗುರ ಮಾಡ್ಕೊಳ್ಳೋಣ, ನಮ್ಮಲ್ಲಿರುವಂತಹ ಅಹಂಭಾವನೆಯನ್ನು ತೆಗೆದುಹಾಕೋಣ. ಈಗ ಇವರು ಹೇಳಿದರು ಅಲ್ಲಿಗೆ ಅವರು, ಪ್ರಪಂಚದಲ್ಲಿ ವಿಶ್ವದಲ್ಲಿ ನಾವು ನಮ್ಮ ಆಕಾರ, ನಮ್ಮ ಗಾತ್ರ, ನಮ್ಮ ಸ್ಥಿತಿ ಏನಿದೆ ಅಂತೇಳಿ ಸಾಸಿವೆ ಕಾಳಕ್ಕಿಂತ ಸಣ್ಣದು ಅಂತ ಹೇಳಿದರು. ಸಾಸಿವೆ ಕಾಳಿಗೂ ಹೋಲಿಸ್ಲಿಕ್ಕೆ ಆಗೋದಿಲ್ಲ. ನಿಮಗೆಲ್ಲರಿಗೂ ಗೊತ್ತಿದೆ ಭೂಮಿ ಎಷ್ಟು ದೊಡ್ಡದಿದೆ ಅಂತೇಳಿ. ಭೂಮಿ ವ್ಯಾಸ 12,871 ಕಿಲೋಮೀಟರ್. ಭೂಮಿಯ 800 ಪಟ್ಟು ಗುರುಗ್ರಹ ಇದೆ. 13 ಲಕ್ಷ ಪಟ್ಟು ಸೂರ್ಯ ಇದ್ದಾನೆ. ಇಷ್ಟೆಲ್ಲ ದೊಡ್ಡದಿರುವಂಥ ನಮ್ಮ ಸೂರ್ಯ ವಿಶ್ವದಲ್ಲಿ ಆಕಾಶಕಾಯದಲ್ಲಿ ಒಬ್ಬ ಸಣ್ಣ ಸೂರ್ಯ. ಇಂಥ 15,000 ಕೋಟಿ ಸೂರ್ಯಗಳು ಕೂಡಿ ನಮ್ಮ ಆಕಾಶಗಂಗೆ ಆಗಿದೆ. ವಿಶ್ವದಲ್ಲಿ ಸುಮಾರು 10,000 ಕೋಟಿ ಆಕಾಶಗಂಗೆಗಳದಾವ ಅಂತ ಹೇಳ್ತಾರೆ. ಈಗ ನಮ್ಮ ಬಾಜು ಇರುವ ಆಕಾಶಗಂಗೆ ಹೆಸರು ಗೊತ್ತಿಲ್ಲ, ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರು. ಅದರ ಹೆಸರು ಆಂಡ್ರೋಮೆಡಾ ಗ್ಯಾಲಕ್ಸಿ ಅಂತ. ನಮ್ಮ ಗ್ಯಾಲಕ್ಸಿಯಿಂದ ಅದು 32 ಲಕ್ಷ ಕೋಟಿ ಜ್ಯೋತಿರ್ವರ್ಷ ದೂರಿದೆ. ಇಮ್ಯಾಜಿನ್ ಮಾಡೋಕ್ಕಾಗೋದಿಲ್ಲ. ನಾವು ತಿಳ್ಕೊಂಡಿವಿ ಭೂಮಿ ಮೇಲಷ್ಟೇ ಮಂದಿದ್ದೀವಿ, ಭೂಮಿ ಮೇಲಷ್ಟೇ ಜನ ಅದರ, ಭೂಮಿ ಮೇಲಷ್ಟೇ ಜೀವಿಗಳದಾವ ಅಂತೇಳಿ. ಜೀವಿಗಳು ಒಬ್ಬರು ಅಕಾರ್ಡಿಂಗ್ ಟು ಎವಿಡೆನ್ಸಸ್ ಅಂತೇಳಿ ಒಂದು ಪುಸ್ತಕ ಬರೆದಿದ್ದಾರೆ. ಆ ಪುಸ್ತಕದ ಪ್ರಕಾರ ಒಂದು ಸೌರಮಂಡಲಕ್ಕೆ ಒಂದು ಗ್ರಹ ನಮ್ಮಂಥದ್ದಿದ್ರೆ ನಮ್ಮ ಗ್ಯಾಲಕ್ಸಿಯಲ್ಲಿ ಸುಮಾರು 15,000 ಕೋಟಿ ಗ್ರಹಗಳಲ್ಲಿ ಜೀವಿಗಳದಾವೆ. ಅವು ಮನುಷ್ಯರೇ ಇರ್ಬೋದು, ಮತ್ತು ಯಾವುದೋ ಕ್ರಿಮಿಕೀಟಗಳಿರ್ಬೋದು, ಜಲಚರಗಳೇ Whatever it may be, ಜಲಚರಗಳಿದಾವೆ. ನಿಮ್ಮಲ್ಲಿ ಒಂದು ಪ್ರಶ್ನೆ ಕಾಡ್ತದೆ, ಹಂಗ ನಮ್ಗೆ ಗೊತ್ತಾಗಬೇಕಾಗಿತ್ತಲ್ಲ, ಬೇರೆ ಕಡೆ ಜನ ಇದ್ರೆ, ಬೇರೆ ಕಡೆ ಜೀವಿಗಳಿದ್ರೆ ಅಂತೇಳಿ ಒಂದು ಸಂಶಯ ಬರ್ತದೆ. ನಮ್ಮ ಸೂರ್ಯನಿಗೆ ಅತಿ ಸಮೀಪವಾದ ಇನ್ನೊಬ್ಬ ಸೂರ್ಯ ಅಂದ್ರೆ ಪ್ರಾಕ್ಸಿಮಾ ಸೆಂಟಾರಿ ಅಂತೇಳಿ ಒಂದು ಸೆಂಟಾರಸ್ ಅಂತೇಳಿ ಗ್ಯಾಲಕ್ಸಿ ಇದೆ, ಗ್ಯಾಲಕ್ಸಿ ಅಲ್ಲ, ಕ್ಲಸ್ಟರ್ ಇದೆ. ಅಲ್ಲಿ ಒಂದು ಸೂರ್ಯ ಇದೆ, ಪ್ರಾಕ್ಸಿಮಾ ಸೆಂಟಾರಿ ಅಂತೇಳಿ. ಅದಕ್ಕೂ ನಮಗೂ ದೂರ, ಸಮೀಪದ ಸೂರ್ಯನ ಸುತ್ತಿದೆ 4.25 ಜ್ಯೋತಿರ್ವರ್ಷ. ಜ್ಯೋತಿರ್ವರ್ಷ ಅಂದರೆ ಒಂದು ಸೆಕೆಂಡಿಗೆ 3 ಲಕ್ಷ ಕಿಲೋಮೀಟರ್ ಹೋಗುವಂಥ ಬೆಳಕಿನ ಕಿರಣ 4 ವರ್ಷ 25 ಅಂದರೆ 3 ತಿಂಗಳ, 4 ವರ್ಷ 3 ತಿಂಗಳಿಗೆ ಅಲ್ಲಿ ಬಿಟ್ಟಂಥ ಕಿರಣ ಇಲ್ಲಿಗೆ ಮುಟ್ತದೆ, ಇಲ್ಲಿ ಬಿಟ್ಟಂಥ ಕಿರಣ ಅಲ್ಲಿಗೆ ಮುಟ್ತದೆ. ನಾವು ಮಾನವರು ಇದುವರೆಗೆ ಅತ್ಯಂತ ವೇಗವಾಗಿ ಓಡುವಂಥ ವಾಹನವನ್ನು ಕಂಡುಹಿಡಿದು rocket. Rocket speed 50,000 kilometre per hour. ನಾವು ಈ ಸ್ಪೀಡ್ನಲ್ಲಿ ಒಂದು ತಾಸಿಗೆ 25,000 ಕಿಲೋಮೀಟರ್ ಸ್ಪೀಡ್ನಲ್ಲಿ ಹೋದರೆ ನಮ್ಮ ಗ್ರಹದಿಂದ ಅಥವಾ ನಮ್ಮ ಸೌರಮಂಡಲದಿಂದ ಪ್ರಾಕ್ಸಿಮಾ ಸೆಂಟಾರಿ ಅಲ್ಲಿರುವಂಥ ಗ್ರಹಕ್ಕಾಗಲಿ, ಪ್ರಾಕ್ಸಿಮಾ ಸೆಂಟಾರಿ ಸೂರ್ಯನಿಗಾಗಲಿ ಮುಟ್ಟಬೇಕಂದ್ರೆ 25,000 ವರ್ಷ ಬೇಕು.